ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಎಂಬತ್ತ ಆರನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಎಷ್ಟು ಸಂತೋಷವಾಗಿ ಕಾರ್ಯಕ್ರಮವನ್ನು ಓಪನ್ ಮಾಡಬೇಕು, ಅದರಲ್ಲೂ ಬೆಳಗ್ಗೆ ಏಳುವರೆ ಗಂಟೆಗೆ ಫ್ರೆಶ್ ಆಗಿ ಪೂಜೆ ಮಾಡಿಕೊಂಡು ಕೂತಾಗ ಆಗಿರತಕ್ಕಂಥ ವೈಬ್ಸ್ ಆನಂದಗಳೇ ಬೇರೆ ಅಲ್ವಾ? ವೈಬ್ಸ್ ಅಲ್ಲ, vibes, V I B S. Okay, ಮತ್ತು ಓವರ್ ಹರ್ಡ್ ಮಾಡಿಕೊಂಡು ಅದನ್ನು ಇನ್ನೊಂದು ಸಲ ತಗೊಳ್ಳೋ ಜನ ಇದ್ದಾರೆ. ಸೊ ಸುಮಾರು ಮತ್ತೆ ಸಮಸ್ಯೆ ಮಹಾಪುರ ಹರಿದು ಬರ್ತಾ ಇದೆ. ಐವತ್ತು ಅರವತ್ತು ಎಪ್ಪತ್ತು ಜನ ಕೇಳ್ತಾ ಇದ್ದೀರಾ. ಹತ್ತೇ ಜನಕ್ಕೆ ಅವಕಾಶ ಇದೆ. ಹತ್ತು ಜನಕ್ಕೆ ಅವಕಾಶ ಇದ್ದರೆ ನೆಕ್ಸ್ಟ್ ವೀಕ್ ಹ್ಯಾಕೆ ತೊಗೊಳ್ತೀರಿ ಅಂತ ಕೇಳ್ಬೋದು ನೀವು. ಹತ್ತರ ತನಕ ಏನಾಗಿರುತ್ತೆ ಅದರ ನೆಕ್ಸ್ಟ್ ವೀಕ್ ಮತ್ತೆ ತೊಗೊಳ್ತೀವಿ, ಆ ಥರ ಆಗ್ತಾ ಇದೆ. ಸೊ ಸುಮಾರು ಜನ ಅನಿಲ್ ಕುಮಾರ್ ವಡ್ಡರ್ ಅವರು ಫೋನ್ ಮಾಡಿ ತಮ್ಮ ದುಃಖವನ್ನು ತೋಡ್ಕೊಂಡ್ರು. ಹಾಗೆಯೇ ಸುವರ್ಣಮ್ಮ ಅವರು ಒಂದೆರಡು ಕವಿತೆಗಳನ್ನು ಬರೆದಿದ್ದಾರೆ ಅಂತ ಪಾಪ ಮುಧೋಳದಿಂದ ಫೋನ್ ಮಾಡಿದ್ರು. ಹಾಗೆಯೇ ತುಂಬ ಜನ ತುಂಬ ಜನ ನನಗೆ ಇರೋ ಚಿಕ್ಕ ಸಮಯದಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಜನಗಳು ರೀಚ್ ಹಾಕಿ. ಆರ್ ಸಿ ಬಿ ಗೆದ್ದಿದ್ದು ಹರ್ಷ ಒಂದು ಕಡೆ ಆದರೆ, ದೀಪಾವಳಿ ಐದು ತಿಂಗಳ ಮುಂಚೆ ಮಾಡಿದ್ವಿ ಅಂತ ಅನ್ನೋ ಒಂದು ಸಂತೋಷ ಒಂದು ಕಡೆ ಆದರೆ, ನಿನ್ನೆ ನಡೆದಿರೋ ವಿದ್ಯಮಾನ ಬೇಜಾರಾಯ್ತು ರೀ ಬೆಂಗಳೂರಲ್ಲಿ ಅಲ್ವಾ? ಇಪ್ಪತ್ತ್ಮೂರು ಜನ ಅನಾಮತ್ತಾಗಿ ಪ್ರಾಣ ಕಳ್ಕೊಂಡ್ರು. ಸೊ ನಾನು ಹೇಳ್ತೀನಿ, ದಯಮಾಡಿ ಹುಚ್ಚು ಇರಬೇಕು, ಅತಿರೇಕ ಹುಚ್ಚು ಇಟ್ಕೊಳ್ಬೇಡಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಯಾವಾಗಲೂ ಒಂದು ಮಾತು ಹೇಳೋರು, ಏನು ಅಂದರೆ, ನನ್ನ ಸಿನಿಮಾ ಥಿಯೇಟ್ರಲ್ಲಿ ಐವತ್ತು ದಿನ ಓಡುತ್ತೆ, ಇಪ್ಪತ್ತೈದು ದಿನ ಕನಿಷ್ಠ ಓಡೇ ಓಡುತ್ತೆ, ಫಸ್ಟ್ ಡೇ ಫಸ್ಟ್ ಟಿಕೆಟ್ ತೊಗೊಳ್ಳೋ ಹುನ್ನಾರ ಮಾಡಬೇಡಿ ಅಂತ. ಯಾಕಂದರೆ ಅವ್ರಿಗೂ ಗೊತ್ತಿತ್ತು ಕಾಲು ತುಳಿತದಿಂದ ಪ್ರಾಣಹಾನಿ ಆಗುತ್ತೆ ಅಂತ. ಕೊಹ್ಲಿ ಬರ್ತಾರೆ, ಮತ್ತು ನಮ್ಮ ಫೇವ್ರೆಟ್ ಪ್ಲೇಯರ್ಸ್ ಬರ್ತಾರೆ ಅಂತ ಕೆಲಸಕ್ಕೆ ರಜೆ ಹಾಕಿ ಹಿಂದಿನ ದಿವಸ ಸಂಭ್ರಮ ಪಟ್ಟಿದ್ವಲ್ರಿ ಆ ಜೀವ. ಹಾಂ, ತುಳಿತದಲ್ಲಿ ಇಪ್ಪತ್ತ್ಮೂರು ಜನ ಅಥವಾ ಇಪ್ಪತ್ತು ಜನ ಸ್ಪಾಟ್ ಡೆತ್ ಆಗಿದ್ದಾರೆ ನೋಡಿ. ನಾವು ಇದನ್ನು ಹೆಂಗೆ ಅಡ್ರೆಸ್ ಮಾಡಬೇಕು ಗೊತ್ತಾಗಲ್ಲ ನನಗೆ. ಅಯ್ಯಪ್ಪ ಸ್ವಾಮಿಗೆ ಹೋದಾಗ ತೀರ್ಕೊಳ್ತೀವಿ. ಅಲ್ಲ, ಬಸ್ ಆಕ್ಸಿಡೆಂಟ್ ಆಯಿತು ಅಂದರೆ ಅನಿಯಮಿತ ಕತೆ, ಅದೊಂದು ಕತೆ. ನಾವಾಗೆ ಮಾಡ್ಕೊಳ್ಳೋದಕ್ಕೆ ದೇವ್ರನ್ನ ಯಾಕೆ ಹೊಣೆ ಮಾಡಬೇಕು ಅಂತ ನಾನು ಕೇಳೋದು. ಕಲ್ಲಿಗೆ ಬಂಡೆ ಹೊಡ್ಕೊಂಬಿಟ್ಟು ದೇವರಿಲ್ಲ ಅಂತ ಅನ್ನೋದೆಷ್ಟು ಸಮಂಜಸ. ಆಮೇಲೆ ಇನ್ನೊಂದು, ಗೌರ್ಮೆಂಟ್ನ ಬೈಯೋದು, ಪ್ರೈಮ್ ಮಿನಿಸ್ಟರ್ಸ್ನ ಬೈಯೋದು, ಮಿನಿಸ್ಟರ್ಸ್ನ ಬೈಯೋದು ಎಲ್ಲ ಮಾಡೋದು ತರವಲ್ಲ ಅಂತ ನನ್ನ ಪರ್ಸ್ನಲ್ ಅಭಿಪ್ರಾಯ. ಯಾಕಂತಂದರೆ ನಮಗೆ ಬುದ್ಧಿ ಇರುತ್ತಾ ಇಲ್ವಾ, ಹೋಗೋಕ್ಕೂ ಹೋಗಬೇಕು ಬೇಡ ಅಂತ ಅಲ್ವಾ? ಗಲಾಟೆಯಲ್ಲಿ ನಿಮ್ಮ ತಂದೆ ತಾಯಿಕಿನ್ನ ಮುಖ್ಯನ ಕೊಹ್ಲಿ ನಿಮಗೆ ಹೇಳಿ ನೋಡೋಣ. ನಿಮ್ಮ ತಂದೆ ತಾಯಿಕಿನ್ನ ಮುಖ್ಯನ ಸಿನಿಮಾ ನಟ ನಟಿಯರು? ಹಾಂ, ಯಾಕೆ ಸರ್ ನೀವು ಒಟ್ಟಿಗೆ ತಂದೆ ತಾಯಿಗೆ ಬಂದ್ಬಿಡ್ತೀರಿ ಅಂತ ಕೆಲವ್ರು ಕೇಳ್ತಾರೆ. ನಿಜ, ನಮ್ಮ ತನ್ನ ನಮ್ಮ ಲೈಫಲ್ಲಿ ಆಗಿರೋದು ಅದೇ. ತಂದೆ ತಾಯಿನ ಪೂರೈಸಿದವರು ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಪೂರೈಸದೇ ಇದ್ದರೂ ಕೂಡ ಅವರಿಗೆ ಬೈಬೇಡಿ. ಸೊ ಸಿದ್ದರಾಮಯ್ಯ ನೋಡಲಿಲ್ಲ, ಮೋದಿ ನೋಡಲಿಲ್ಲ, ಯಾರು ಯಾಕೆ ನೋಡ್ತಾರೆ ಸರ್? ನಿಮ್ಮ ಮೂಗಲ್ಲಿ ಸಿಂಬಳ ಬಂದರೆ ನೀವೇ ತಕ್ಕೊಳ್ಬೇಕು, ಸಿದ್ದರಾಮಯ್ಯ ಅವ್ರು ಬರಲ್ಲ ತೆಗಿಯೋಕ್ಕೆ ಅಲ್ವಾ, ಮೋದಿಜಿ ಬರಲ್ಲ. ಇದು ಒಂದು ಸಣ್ಣ ಕಾಮನ್ ಸೆನ್ಸು. ನಾನು ಹೋದವ್ರು ತಪ್ಪು, ತೀರ್ಕೊಂಡೋದವ್ರು ತಪ್ಪು ಅಂತ ಹೇಳ್ತಾ ಇಲ್ಲ. ನಡೆದಿರೋ ಘಟನೆಗೆ ನನ್ನಲ್ಲಿ ನೋವಿದೆ. ಆದರೆ ಎಲ್ಲರೂ ಹೋಗ್ಬೇಕಾದ್ರೆ ಹಾಗೇ ಆಗಬೇಕು ಅನ್ನೋದು ಸ್ವಲ್ಪ ವಿತಂಡವಾದ ಬಿಡಿ ಅಲ್ವಾ. ರಾಜ್ಕುಮಾರ್ ಸರ್ ಹೇಳೋ ಥರ ಟಿ ವಿಲಿ ಲೈವ್ ಇತ್ತು, ಟಿ ವಿಲಿ ಕೂತ್ಕೊಂಡು ನೋಡಬಹುದಿತ್ತಲ್ವ. ಹಾಂ, ಉಗುರನ್ನು ಚೂಟಿ ಚಿಗುರನ್ನು ಕೊಡೋಕ್ಕೆ ಕೊಡಲಿ ಯಾಕೆ ಅಂತ ಕೇಳ್ತಾರೆ ಬಬ್ಬರೋಹನದಲ್ಲಿ. ಹಾಗೆ ನಾವು ಯಾವಾಗಲೂ ನೇಲ್ ಕಟ್ಟರಿಂದ ಉಗುರು ತಕ್ಕೋಬೇಕು, ಕೊಡ್ಲಿ ತಗೊಂಡ್ರೆ ಕೈ ಕಟ್ಟಾಗತ್ತೆ. ಅದಕ್ಕಿಂತ ಹೆಚ್ಚು ಹೇಳೋಕ್ಕಾಗಲ್ಲ. Congratulation R C B team, but R C B cup ಎತ್ಕೊಂಡೋದ್ರ ಮುಂದೆ ನೀವು ಈ ಥರ ಡೆಡ್ ಬಾಡಿಗಳ ಬಗ್ಗೆ ಮಾತಾಡೋದು ವಿಸ್ಮಯ, ಒಂಥರ ಬೇಜಾರು ಅಂತ ಅನ್ನಿಸ್ತಾ ಇದೆ. ಕೊಹ್ಲಿ ಮಾತಾಡಿಲ್ಲ, ಅದರಲ್ಲೇ ವಿವಾದ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಕೊಹ್ಲಿ ಮಾತಾಡಿದ್ರೆ ಅವರೇನು ಬದುಕಿ ಬರಲ್ಲ. ಕೊಹ್ಲಿ ಸರ್ ಅವ್ರಿಗೆ ಎಷ್ಟು ಪ್ರೆಷರ್ ಇರುತ್ತೆ ನಿಮಗೆ ಗೊತ್ತು. ಅವ್ರು ಬೆಂಗಳೂರಿಗೆ ಚಾನ್ಸ ಕ್ಯಾನ್ಸಲ್ ಮಾಡೋ ಚಾನ್ಸ್ ಇತ್ತು, ಜನಗಳ ಸಲುವಾಗಿ ಬೆಂಗಳೂರಿಗೆ ಬಂದರು ಅವರು. ಓಕೆ, ಇರಲಿ ಅದೆಲ್ಲ ಆ ಪಾರ್ಟು. ನಮ್ಮ ನಮ್ಮ ಪ್ರೋಗ್ರಾಮ್ ಡ್ರಿಫ್ಟ್ ಮಾಡಿ ಹೋಗೋದು ಬೇಡ, ಬಾಬಾ ಕಾಯ್ತಾ ಇದ್ದಾರೆ. ಸೊ ಇವತ್ತಿನ ಪ್ರಶ್ನೆ ಯಾರು ಕೇಳಿದರು ನನ್ನ ಸಂದೇಶ ಹೇಳಿ ಆಯಿತು. ನನ್ನ ರಿಂಗಿನ ಲೇಟಾಗಿದೆ, ಕಾಪರ್ಡೆ ಡೈರಿ ಲೇಟಾಗಿದೆ, ಪ್ರತಿಯೊಂದು ಲೇಟಾಗಿದೆ. ನನಗೆ ಸಿಕ್ಕಿರೋ ಚಿಕ್ಕಾತಿ ಚಿಕ್ಕ ಸಮಯದಲ್ಲಿ ಸಮಯ ಮಾಡಿಕೊಂಡು ನಾನು ಹೋಗ್ತಾ ಇದ್ದೀನಿ ಅಂತ ಸಾಂಬಣ್ಣ ಕೇಳಿದ್ದಾರೆ ಹೊಸಪೇಟೆಯಿಂದ. Then Shukra, then Shankar, then Ravi ಕಂಪ್ಲಿಯಿಂದ ಕೇಳಿದ್ದಾರೆ, ಶರಣ, then ಕವಿ ಶೈಲಾ, ಕೊಟ್ರಮ್ಮ ಮತ್ತು ಬಂಟ್ವಾಳದ ಉಮೇಶ್ ಅವರು, ಇಂದು ಅವರು, ಹಾಗೆಯೇ ಮತ್ತು ರಶ್ಮಿ ಕೇಳಿದ್ದಾರೆ. ಸೊ ಎಲ್ಲರೂ ಪ್ರಶ್ನೆ ನೀಟಾಗಿ ನೋಡೋಣ. ಎಂಬತ್ತಾರು ಭಾಗ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ಅತ್ಯಂತ ಆಪ್ತ ಸ್ನೇಹಿತರಾಗಿರ್ತಕ್ಕಂತಹ ಪ್ರಸನ್ನ ತುಮಕೂರವರ ಮನೆ ಗೃಹ ಪ್ರವೇಶ ಹೋಗೋ ಆಸ್ ಅವಸರದಲ್ಲಿದ್ದೀನಿ. ಆದರೆ ಕೆಲಸದಷ್ಟು ಅವಸರದಲ್ಲಿ ವಿಡಿಯೋ ಅವಸರ ಮಾಡ್ತಾ ಇಲ್ಲ, ನನ್ನ ಸಮಯ ನೋಡ್ಕೊಂಡು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಫಾಸ್ಟ್ ಅನಿಸಿದರೆ ಕ್ಷಮಿಸಿ. ಸಾಂಬಣ್ಣ ಐದುನೂರ ಎಪ್ಪತ್ತೊಂದು, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ ಸಾಂಬಣ್ಣ ಅವರೇ. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ವಿದೇಶದಲ್ಲೂ ನಿಮಗೆ ಹೆಚ್ಚಿನ ಗೌರವ ದೊರೆಯುವುದು ಹಾಗೂ ಲಾಭ ದೊರೆಯುವುದು ಅಂತ ಬರ್ತಾ ಇದೆ ಸಾಂಬಣ್ಣ ಅವರೇ. ಸಾಂಬಣ್ಣ, ನೀವು ಏಜ್ ಇದ್ದರೆ ವಿದೇಶಕ್ಕೆ ಹೋಗೋ ಚಾನ್ಸ್ ಇಲ್ವಲ್ಲ ಅಂತ ಬಾಬಾ ಏನು ಹೇಳಿಬಿಟ್ರು ಅಂತ ಕೇಳಬೇಡಿ. ವಿದೇಶ ಅಂತಂದರೆ ನೀವು ಯಾವ ಥರ ತೊಗೊಳ್ಬೇಕು ಅಂದರೆ, ನೀವು ಒಬ್ಬ ರೈತ ಆಗಿದ್ದಲ್ಲಿ ಅಥವಾ ನಮ್ಮ ಊರ ಕಡೆ ಆಗಿದ್ದರೆ, ಏಜೆಡ್ ಆಗಿದ್ದರೆ, ನಿನ್ನ ಇಷ್ಟದ ಪ್ರಕಾರ ಸ್ವಲ್ಪ ದಿನ ಆದಮೇಲೆ ನಡೆಯುತ್ತೆ ಅಂತ ತೊಗೊಳ್ಬೇಕು. ಹ್ಞೂ ಓಕೆ, ಸಂಬಂಧ ಇಲ್ಲದ ಥರ ಬಾಬಾ ಉತ್ತರ ಕೊಡ್ತಾರೆ ಅಂತ ಅಸಡ್ಡೆ ಮಾಡಬೇಡಿ, ಬಾಬಾನ ನಂಬಿ ಕೇಳಿದ್ದೀರಾ. ಓಕೆ ಸಾಂಬಣ್ಣವರೇ. ನೆಕ್ಸ್ಟ್ ಶುಕ್ರ ಆರುನೂರ ಐದು, ಊರ ಹೆಸರು ಹೇಳಿಲ್ಲ ಶುಕ್ರ ಅವರು. ಸಿಕ್ಸ್ not five ಏನು ಹೇಳ್ತಾರೆ ನೋಡೋಣ ಶುಕ್ರ ಅವರೇ. ನಿಮ್ಮಷ್ಟೇ ಕುತೂಹಲ ನನಗೂ ಇದೆ.
ಕಷ್ಟಗಳು ಬರದೇ ಇರುವುದಿಲ್ಲ, ಅವುಗಳಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಬಾಬಾ ಅವರು ತೋರಿ ತೋರ್ತಾರೆ. ಅವರ ಚರಿತ್ರೆಯನ್ನು ನಲವತ್ತೊಂಬತ್ತು ದಿನ ಪಠಣ ಮಾಡಿ ಅಂತ ಬರ್ತಾ ಇದೆ ಸಾಮ್ ಶುಕ್ರವಾರೇ. ಸೊ ದಯಮಾಡಿ ಮಾಡಿ. ನೆಕ್ಸ್ಟ್ ಶಂಕರ್ ಕವಲಿ ನೂರ ಇಪ್ಪತ್ತೈದು, one hundred and twenty five Shankar Kavali ಅವರು. ನೋಡೋಣ, ಸಮಸ್ಯೆ ನಿಮ್ಮಲ್ಲೇ ಇದೆ ಖಂಡಿತ. ಶಾಂತಿ ಇಲ್ಲವೆಂದು ವಿಚಾರಣೆ ಮಾಡಬೇಕು ಮಾಡಬೇಡಿ. ನಿಮ್ಮ ಹೃದಯವನ್ನು ಪವಿತ್ರವಾಗಿಟ್ಟುಕೊಂಡು ನಿತ್ಯವೂ ಓಂ ಶ್ರೀ ಸಾಯಿರಾಮ್ ಎಂಬ ಮಹಾಮಂತ್ರ ಜಪವನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಶಾಂತಿ ಉಂಟಾಗುವುದು. ನೋಡಿ, ಇದು ಎಲ್ರಿಗೂ ಆನ್ಸರು ಅಲ್ವಾ? ಶಾಂತಿ ಇದ್ರಷ್ಟೇ ನಿಮ್ಮ ಪ್ರಶ್ನೆ ಸಾಯಿ ಉತ್ತರದಲ್ಲಿ ಕೇಳಿದ್ರಷ್ಟೇ ಪ್ರಶ್ನೆ ಉತ್ತರ ಅನುಭವಿಸ್ಕೋಬೇಕು ಅಂತ ಇಲ್ಲ. ಸೊ ಯಾರ್ಯಾರಿಗೆ ಶಾಂತಿ ಇಲ್ಲ, ಬಾಬಾ ಹೇಳ್ತಾರೆ ಓಂ ಶ್ರೀ ಸಾಯಿನಾಥಾಯ ನಮಃ ಮಂತ್ರವನ್ನು ಜಪ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇದ್ದರೆ ನಿಮಗೆ ಶಾಂತಿ ನಿಮ್ಮ ಮನಸ್ಸಿಗೆ ನಿಮಗೆ ಮನೆಗೆ ಆಗತ್ತೆ ಅಂತ ಹೇಳಿದ್ದಾರೆ. ಓಕೆ, ಶಂಕರ್ ಕವಲಿಯವರೇ. ನೆಕ್ಸ್ಟ್ ರವಿ ಕಂಪ್ಲಿ ನೂರ ನಲವತ್ತೊಂಬತ್ತು, ಒನ್ ಫಾರ್ಟಿ ನೈನ್ ಕಂಪ್ಲಿ ರವಿ ಅವರು ಕೇಳ್ತಾ ಇದ್ದಾರೆ. ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. ರವಿ, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ, ಅವಸರ ಬೇಡ, ನಿನ್ನ ಕರ್ಮ ಬಲವಾಗಿದೆ. ಒಂದು ವರ್ಷದ ನಂತರ ನೀನು ಅಂದುಕೊಂಡಿರುವ ಕೆಲಸಗಳು ನಡೆಯುವುದು. ನನ್ನ ಚರಿತ್ರೆಯನ್ನು ಪಠಣ ಮಾಡು. ನೋಡಿ, ಬಾಬಾ ಹೇಳೋದು ನನ್ನ ಚರಿತ್ರೆ ಪಠಣ ಮಾಡು ಅಥವಾ ವಿಷ್ಣು ಸಹಸ್ರನಾಮ ಅಥವಾ ಸುಂದರಕಾಂಡ ಪಠಣ ಮಾಡು ಅಂತ. ಅದನ್ನು ನಾವು ಮಾಡ್ತಾ ಇದ್ದೀವಾ ಅನ್ನೋದು ಸಮಸ್ಯೆ. ಕೆಲವೊಂದು ಸಲ ನಾವು ಓವರ್ ಥಿಂಕಿಂಗಿಂದನೂ ನಮ್ಮ ಬಾಡಿಲಿ ಚೇಂಜಸ್ ಆಗುತ್ತೆ. ಎಲ್ಲೋ ಏನೋ ವಿದ್ಯಾರ್ಥಿಗಳು ನಾವು ಹೇಳ್ದಂಗೆ ನಡ್ಕೊಳ್ಳದೇ ಇರಬಹುದು, ಎಲ್ಲೋ ಏನೋ ಮನೆಯಲ್ಲಿ ಕ್ರಮವಾಗಿ ನಮ್ಮ ಅವಸರಕ್ಕೆ ನೀವು ವರ್ಕ್ ಫ್ರಮ್ ಇದ್ದರೆ, ಹೊರಗಡೆ ಇದ್ದರೆ ನಮ್ಮ ಅವಸರಕ್ಕೆ ಟಿಫನ್ ರೆಡಿ ಆಗದೆ ಇರ್ಬೋದು, ಅಥವಾ ಗೆಸ್ಟ್ಸ್ ಹೇಳಿದ ಟೈಮಿಗೆ ಬರದೇ ಇರ್ಬೋದು. ಸೊ ನೀವು ಹೆಗರಾಡಿದರೆ ಅದು ಸರಿ ಹೋಗಲ್ಲ. ಸೊ ಏನು ಹೇಳ್ತಾ ಇದ್ದಾರೆ ಅವರು, ಅವಸರ ಬೇಡ, ಯಾವಾಗಲೂ ನಿನ್ನ ಕರ್ಮದ ಮೇಲೆ ಡಿಪೆಂಡ್ ಆಗು, ನಿನ್ನ ಕರ್ಮಬಲ ಸ್ಟ್ರಾಂಗ್ ಇದೆ ಅಂತ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ನೀವು ಡಿಸೈನ್ ಮಾಡ್ದಂಗೆ ಥಿಂಗ್ಸ್ ಆಗಲ್ಲ. ನಮ್ಮ ಆಲೋಚನೆಗಳೇ ನಮ್ಮ ಥರ ಇರಲ್ಲ. ಇನ್ನು ನಮ್ಮ ಮಕ್ಕಳು ನಮ್ಮ ಥರ ಹೇಗಿರ್ತಾರೆ, ನಮ್ಮ ಹೆಂಡತಿ ನಮ್ಮ ಥರ ಹೇಗಿರ್ತಾರೆ, ನಮ್ಮ ಸುತ್ತಮುತ್ತಲು ಇರೋರು ನಮ್ಮ ಥರ ಹೇಗಿರ್ತಾರೆ. ಇದನ್ನು ಶಿವರಾಮ್ ಕಾರಂತರು ಮೂಕಜ್ಜಿಯ ಕನಸುಗಳಲ್ಲಿ ಉಲ್ಲೇಖ ಮಾಡ್ತಾರೆ, ಆ ಅಜ್ಜಿಯ ಮನಸ್ಥಿತಿಯನ್ನು ಬಿಂಬಿಸ್ತಾ. ನಮ್ಮ ಬಗ್ಗೆ ನಮ್ಮ ನಿಲುವು ಚೇಂಜ್ ಆಗ್ತಾ ಇದ್ದಾಗ ಬೇರೆಯವರು ಚೇಂಜ್ ಆದರೆ ನೀವು ಯಾಕೆ ಬೇಜಾರು ಮಾಡ್ಕೊಳ್ತೀರಿ? ನೋಡಿ, ಇಂಥ ಒಳ್ಳೆ ಸೈಕಾಲಜಿಕಲ್ ಆನ್ಸರ್ ಇದು ಡಾಕ್ಟರ್ ಶಿವರಾಮ್ ಕಾರಂತ್ ಕೊಟ್ಟಿರೋದು ಅಲ್ವಾ? ನಾವು ಅನುಮೋದಿಸ್ಕೋಬೇಕು ಅಲ್ವಾ? ಏನೋ ಮಾತು ಮಾತಿಗೆ ಈಗ ಪ್ರಶ್ನೆಗಳು ಓದ್ತಾ ಇರ್ಬೇಕಾದ್ರೆ ಕೂಡ ಆರ್ ಸಿ ಬಿಲ್ ನಡೆದಿರೋ ಘಟನೆ ನೆನಪಾಗ್ತದೆ ಸ್ನೇಹಿತರೆ. ಚಿನ್ನಸ್ವಾಮಿ, ದಯಮಾಡಿ ಹುಚ್ಚನ್ನು ಇಟ್ಕೊಳ್ಳಿ. ಯಾವುದೇ ಅತಿಯಾದ್ರೆ ಅದು ಎಂಡಾಗ್ಬಿಡುತ್ತೆ ಸ್ನೇಹಿತರೆ. ಅತಿರೇಕ ಮಾಡ್ಕೊಳ್ಬೇಡಿ ಯಾವುದಾಗ್ಲಿ, ಎಷ್ಟೋ ಅಷ್ಟಿರಬೇಕು. ಊಟದಲ್ಲಿ ಪಾಯಸ ಇಷ್ಟೇ ಬಡಿಸ್ತಾರೆ, ಆದರೆ ಪಾಯಸನೇ ಊಟ ಅಲ್ಲ ಅಲ್ವಾ? ನನಗೆ ತಿಳಿದಿದ್ದು ಹೇಳ್ತಾ ಇದ್ದೀನಿ, ತಪ್ಪಾಗಿ ಭಾವಿಸ್ಬೇಡಿ. ಓಕೆ, ಶಂಕರ್ ಕವಲಿ ಆಯಿತು, ರವಿ ಕಂಪ್ಲಿ ಆನ್ಸರ್ ಸಿಕ್ಕಿದೆ ಅನ್ಕೊಳ್ತೀನಿ. ನೆಕ್ಸ್ಟ್ ಶರಣ ಐದುನೂರ ಎಪ್ಪತ್ತೊಂಬತ್ತು. ಶರಣ, ನನ್ನ ಫ್ರೆಂಡ ಶರಣ ಹುಲ್ಲೂರ್ ಅಂತ ಇದ್ದಾರೆ. ಆ ಶರಣ ಏನೋ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ. ಏಳು ಮುಕ್ಕಾಲಾಯಿತು, ಎಂಟು ಗಂಟೆ ಮನೆ ಬಿಡಬೇಕು ನಾನು, ಎಂಟುವರೆಗೆ ಬಸ್ ಇದೆ. Five seventy nine Okay, five seventy nine Sharana, ನೋಡೋಣ ಏನಾಗುತ್ತೆ. ಸಮಸ್ಯೆ ನಿನ್ನಲ್ಲೇ ಇದೆ ಶರಣ. ಓಕೆ, ಇಪ್ಪತ್ತೊಂದು ಮಂಗಳವಾರ ನಿನ್ನ ಹೆಂಡತಿಯನ್ನು ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುತ್ತಾ ಹನುಮಂತನ ವಿಗ್ರಹದ ಸುತ್ತಲೂ ಪ್ರದಕ್ಷಿಣೆ ಮಾಡಿಸು ಮತ್ತು ನೀನು ಮಾಡು. ನೀವು ನಿಮ್ಮ ಮಿಸ್ಸಸ್ಸು ಶರಣ ಟ್ವೆಂಟಿ ಒನ್ ಟೈಮ್ಸ್ ಬ್ರಹ್ಮಚರ್ಯ ವ್ರತ ಪಾಲಿಸ್ಕೊಂಡು ಯಾವುದೇ ಇದಿಲ್ದಂಗೆ ಟ್ವೆಂಟಿ ಒನ್ ಡೇಸ್ ಮಾಡಿ ಅಂತ ಬರ್ತಾ ಇದೆ, ಅದನ್ನು ಫಾಲೋ ಮಾಡಿ. ಕವಿ ಶೈಲಾ ಮೈಸೂರವರು ಆರುನೂರ ಮೂವತ್ತೆರಡು. ಇವರಿಗೆ ಶೈಲಾ ಶೈಲಾ ಅಂತ ಕರಿತೀನಿ, ಕೆಲವರು ಕವಿ ಅಂತ ಕರೀತಾರೆ. ಕವಿ ಶೈಲಾ ಕುವೆಂಪು ಅವ್ರ ಮನೆ ಹೆಸರು ಹೌದು. ಸೊ ಇವರಪ್ಪ ಕುವೆಂಪು ಅಭಿಮಾನಿ ಇದ್ರಂತೆ, ಸೊ ವಾಟ್ಸಪ್ ಮಾಡಿದ್ರು ಅವರು, ಅದಕ್ಕೆ ಅದಿಟ್ಟಿದ. ಆನಂದವು ನಿನಗೆ ಎಟಕದಂತೆ ಇದ್ದರೂ ನಿನ್ನ ಅಹಂಕಾರದಿಂದ ಪಡೆಯಲಾಗುತ್ತಿಲ್ಲ, ನನ್ನ ಮಂತ್ರ ಜಪ ಮಾಡು. ನೋಡಿ, ಆನಂದ ಕೆಲವು ಸಲ ಕೈಯಲ್ಲೇ ಇರುತ್ತೆ. ಎಷ್ಟೇ ಎಲ್ಲ ಇದೆ ಕಣ, ಹ್ಯಾಪಿನೇ ಇಲ್ಲ ಅಂತಾರೆ. ಯಾಕೆ ಹೇಳಿ ನೋಡೋಣ. ಆ ಅನ್ಭೋಗಿಸ್ಬೇಕಾದ್ರೆ ಅಹಂಕಾರ ಅಡ್ಡ ಬರ್ತಾ ಇರುತ್ತೆ ಅಲ್ವಾ? It's okay, ಏನು ಮಾಡೋಕ್ಕಾಗಲ್ಲ. ಡ್ರೈವರ್ ಬರ್ತಾರೆ ಅಡ್ಡ ಹೋಗ್ತಾ ಇರ್ತಾರೆ, ನೀವು ರೋಡಲ್ಲಿ ಬರ್ತಾರೆ ಚೆಕ್ ಅಂತದ್ದು, ಏಯ್ ಕಣ್ಣು ಎತ್ಲಾಗಿ ಇಟ್ಕೊಂಡಿಯಾ ನೀನು ಅಂತ ಏನೋ ಅವಶ್ಯವಾಗಿ ಬೈತಾನೆ. ಅವಾಗ ಅವ್ನು ಕೆಟ್ಟವನು ಅಂತಲ್ಲ, ಫಾಸ್ಟಾಗಿ ಬಂದು ಯಾರಿಗೂ ಡಿಕ್ಕಿ ಹೊಡಿಲಾರ್ದಂಗೆ ತನ್ನ ಗುರಿಯನ್ನು ಮುಟ್ಟಬೇಕಂತ ಅವನು ಒಂದು ಇದರಲ್ಲಿ ಇರ್ತಾನೆ. ಎಲ್ಲರ ಮನಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ತಾ ಹೋಯ್ತು ಅಂದರೆ ಜಗಳ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಬುದ್ಧಿಗೇಡಿ ಅಂತ ನಿಮ್ಮ ಕಿರಿಯರು ನಿಮಗೆ ಬೈಬೋದು, ಬೈದ ತಕ್ಷಣ ನೀವು ಬುದ್ಧಿಗೇಡಿ ಆಗೋಕ್ಕೆ ಚಾನ್ಸ್ ಇಲ್ಲ ಅಲ್ವಾ? ಕೆಲವು ನಾವು ಟೈಮ್ ಇಲ್ಲಪ್ಪ ಅಂತಾರೆ, ಕೆಲವು ಇಂಟ್ರೆಸ್ಟ್ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಯಾರ್ಯಾರು ಹೇಗೆ ಹೇಗಿರ್ತಾರೋ ಹಾಗಾಗಿ ತೊಗೊಂಡೋದ್ರೆ ನಿಮ್ಮ ಸಮಸ್ಯೆಗೆ ಉತ್ತರ ಅಲ್ಲೇ ಇದೆ ಸ್ನೇಹಿತರೆ ಅಲ್ವಾ? ಇವತ್ತು ನೋಡಿ ಏನಾಗಿದೆ, ಹ್ಞೂ ರೆಸ್ಪಾಂಡ್ ಮಾಡಿ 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 ಮಹನೀಯರು ತಮ್ಮ ಕೆಲಸಗಳನ್ನೇ ಕಳ್ಕೊತಾ ಇದ್ದಾರೆ. ಪ್ಲೇಬ್ಯಾಕ್ ಸಿಂಗರ್ಸ್ ಇರ್ಬೋದು, ಕವಿಗಳಿರ್ಬೋದು, ಸೆಲೆಬ್ರಿಟಿಗಳಷ್ಟೇ ಚೆನ್ನಾಗಿ ಮಾತಾಡಬೇಕು ಅಂತಲ್ಲ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನು ಯೋಚಿಸಿ ಮಾತನಾಡಬೇಕು ಅಲ್ವಾ? ನಿಮ್ಮ ಸಿಟ್ಟು ಬಂದರೆ ಆ ಜಾಗ ಖಾಲಿ ಮಾಡಿಬಿಡಿ ಅಲ್ವಾ? ಓಕೆ, ನೆಕ್ಸ್ಟ್ ಇಂದು ಹದಿನೈದು, ಆಮೇಲೆ ಉಮೇಶ್ ಬಂಟ್ವಾಳ್ ತಗೋತೀನಿ. ಉಮೇಶ್ ಬಂಟ್ವಾಳ್ ಇಪ್ಪತ್ತೊಂದು ಕೇಳಿದ್ದಾರೆ. ಇಂದು ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಫಿಫ್ಟೀನ್ ನೋಡೋಣ ಏನಾಗುತ್ತೆ. ಹದಿನೈದು, ನಿಮ್ಮ ಆಲೋಚನೆಗಳನ್ನು ಕಡಿಮೆ ಮಾಡಿಕೊಂಡು ಬಾಬಾರ ಮೇಲೆ ಭಾರ ಬಿಡಿ. ನೋಡಿ, ಅದಕ್ಕೆ ಕೆಲವರೆಲ್ಲ ಹೇಳ್ತಾರೆ ಭಾಳ ಯೋಚನೆ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಕೈ ಮೀರಿದ್ದಕ್ಕೆ ಏನು ಹೇಳ್ತಾರೆ ಹೇಳಿ ಹಿರಿಯರು, ಬಿಡಪ್ಪ ಯಾಕೆ ಯೋಚನೆ ಮಾಡ್ತೀವಿ, ಸಾಯಿಬಾಬಾ ಇದ್ದಾರೆ ನೋಡ್ಕೋತಾರೆ ಅಲ್ವಾ? ಎಂಥ ಒಳ್ಳೆ ನೋಷನ್ ನೋಡಿ ಅಲ್ವಾ? ಫೋರ್ಡ್ ಅನ್ನೋ ವ್ಯಕ್ತಿಗೆ ಒಬ್ರು ಕೇಳ್ತಾರೆ, ಅಂದರೆ ಫೋರ್ಡ್ ಕಾರ್ ಇದೆ ಅಲ್ಲ, ಫೋರ್ಡ್ ಫೌಂಡರ್, ನಿಮ್ಮ ಯಶಸ್ಸಿನ ಗುಟ್ಟೇನು ಅಂತ. ಫೋರ್ಡ್ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾರೆ ಗೊತ್ತಾ? ನಾನು ಕೆಲಸ ಮಾಡ್ಬೇಕಾದ್ರೆ ಎಲ್ಲ ನನ್ನ ಭುಜದ ಮೇಲೆ ಬಿದ್ದಿದೆ ಅನ್ನಂಗೆ ಮಾಡ್ತೀನಿ ಆಯಿತಾ. ನಾನು ನಂಬಿಕೆ ಇಡ್ಬೇಕಾದ್ರೆ ಪ್ರತಿಯೊಂದು ಸಾಯಿ ಮೇಲೆ, ಸಾರಿ ದೇವ್ರ ಮೇಲೆ ನಂಬಿಕೆ, ನಮಗೆ ನಮಗೆ ಸಾಯಿ, ಅವ್ರಿಗೆ ಆಲ್ಮೈಟಿ ಬೇರೆ. ಡಿಪೆಂಡ್ ಆಗ್ಬೇಕಾದ್ರೆ ಅವ್ರ ಮೇಲೆ ಡಿಪೆಂಡ್ ಇದೆ. ಅಂದರೆ you do your best, I will do rest ಅಂತಾರೆ. ಅದು ಬಿಟ್ಬಿಟ್ಟು ಬಾಬಾ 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 ಅಂತ ನಾವು ಕೂತ್ಕೊಂಡ್ಬಿಟ್ರೆ ಬಾಬಾ ಏನು ತಿಂಗಳ ಸಂಬಳ ಕೊಡಲ್ಲ, ಬಾಬಾ ಸಂಸಾರ ನಡೆಸಲ್ಲ, ಆಲ್ಮೈಟಿ ಅಡ್ಡ ಬರಲ್ಲ. ಸುಮ್ಮ ಸುಮ್ಮನೆ ಆಲ್ಮೈಟಿನ ಬೈಕೋಬಾರ್ದು. You do your best, then almighty will do the rest. Next Umesh ಅವರೇ ಬಂಟ್ವಾಳ, ಇಪ್ಪತ್ತೊಂದರಿಂದ ಕೇಳ್ತಾ ಇದ್ದಾರೆ, ನಿಮ್ಮ ಸಮಸ್ಯೆ ನಿಮ್ಮಲ್ಲಿದೆ, ಆನಂದದಿಂದ ನನ್ನ ಚರಿತ್ರೆ ಪಠಣ ಮಾಡು, ನಿನಗೆ ಲಾಭ ಉಂಟಾಗುವುದು ಅಂತ ಬರ್ತಾ ಇದೆ ಉಮೇಶ್ ಅವರೇ. ನೆಕ್ಸ್ಟ್ ಕೊಟ್ರಮ್ಮ ಜೀರೋ ಜೀರೋ ಸೆವೆನ್ ನಮ್ಮೂರವರೇ ಕೇಳಿದ್ದಾರೆ. ಕೊಟ್ರಮ್ಮ ಅವ್ರ ಪಾಪ ಕೇಳೇ ಕೇಳ್ತಾರೆ ಎವ್ರಿ ವೀಕು, ಅವ್ರ ಕ್ವಶನ್ ಸ್ಕಿಪ್ ಮಾಡೋದೇ ಇಲ್ಲ ನಾನು. ಸೆವೆನಲ್ಲಿ ಬಾಬಾ ಹೇಳ್ತಾರೆ, ಕೊಟ್ಟಮ್ಮ ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ. ಆನಂದಕ್ಕೆ ಪ್ರದಾತ ಒಂದು ನುಡಿ ಯಾರು ಹೇಳಿ ಅಣ್ಣ, ತುಂಬ ಚೆನ್ನಾಗಿ ಹಾಡ್ತೀರಿ ಅಂತ ಹೇಳಿದ್ದಾರೆ ಸ್ನೇಹಿತರು. ಸೊ ಅದನ್ನು ನಾನು ಒಂದು ನುಡಿ ಯಾರು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ರಹ್ಮಕುಮಾರಿ ಅವರ, ಪ್ರಜಾಪಿತ ಬ್ರಹ್ಮಕುಮಾರಿ ಅವರ prayer song, music by Jatin Lalit, sung by doctor S Yesudas. ಒಂದು ನುಡಿ ಎಷ್ಟೇ ಅವಸರವಿದ್ದರೂ ನಿಮಗಾಗಿ ಹಾಡಬಲ್ಲೆ. ಆನಂದ್ ಕೆ ಪ್ರದಾತ ಹೇ ಸ್ನೇಹ ಶಕ್ತಿದಾತ, ಅವ್ಯಕ್ತ ಬಾಪ್ ದಾದಾ ಸಾದರ್ ಪಧಾರಿಯೇ, ಮಂಜುಳ್ ಮಧುರ ನಿಮಂತ್ರಣ ಅಂತಃಕರಣ ಸೆ ಕಣ್ ಕಣ್, ಪ್ರಭು ಆಪ್ಕೋ ಬುಲಾತಾ ಸಾದರ್ ಪಧಾರಿಯೇ, ಸಾದರ್ ಪಧಾರಿಯೇ. ಉಂಗುರ ಲೇಟಾಗಿದ್ದಕ್ಕೆ ಕ್ಷಮೆ ಇರಲಿ, ಕಾಪರ್ ಡೈರಿಗೆ ಕ್ಷಮೆ ಇರಲಿ. ಬೆಳಗ್ಗೆ ಎದ್ದು ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ದೇನೆ ಸ್ನೇಹಿತರೆ, ತುಮಕೂರು ಕಡೆ ಧಾವಿಸಬೇಕಿದೆ, ದಯಮಾಡಿ ಕ್ಷಮಿಸಿ. Please take care all. R C B ಗಲಾಟೆಯಲ್ಲಿ ಅಳಿದಂತಹ ಮನಗಳಿಗೆ ಶ್ರದ್ಧಾಂಜಲಿ. ಖುಷಿ ಪಡೋಕ್ಕೆ ಮನಸ್ಸೇ ಇಲ್ಲ ರೀ, ಒಂದೇ ದಿವಸ ಎಲ್ಲ ಖುಷಿ ಪಟ್ಟುಬಿಟ್ವಿ ಅಂತ ಅನ್ನಿಸ್ತಾ ಇದೆ. ಯಾವುದೇ ಅತಿರೇಕ ಆದರೂ ಕಷ್ಟ ಅಲ್ವಾ? Please take care all.